Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಒಂದು ನ್ಯೂ ಅಪ್ಡೇಟ್ ಬಂದಿದೆ. ಇದು ಬಂದುಬಿಟ್ಟು ಸ್ವಲ್ಪ ದಿನ ಆಯಿತು, ಎಲ್ಲರಿಗೂ ಬಂದಿರ್ಬೋದು. ಈ ಅಪ್ಡೇಟ್ ಬಂದುಬಿಟ್ಟು ಏನಪ್ಪ ಅಂದರೆ how to dub ಅನ್ನೋ ಒಂದು ಅಪ್ಡೇಟ್ ಎಲ್ರಿಗೂ ಬಂದಿತ್ತು, ಓಕೆನಾ? ನಾನಿವಾಗ ರೀಸೆಂಟಾಗಿ ಸ್ವಲ್ಪ ದಿನದಿಂದ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು, ವ್ಲಾಗ್ ಎಲ್ಲ ನೋಡಬೇಕಾದ್ರೆ, ಇವಾಗ ನಾವೇನು ವೀಡಿಯೋ ನೋಡ್ತಿರ್ತೀವಿ, ಆ ವಿಡಿಯೋನ ನೋಡಬೇಕಾದ್ರೆ ಅವ್ರದ್ದು ವಾಯ್ಸ್ ಏನಿದೆ, ಅವ್ರ ವಿಡಿಯೋ ಬಂದ್ಬಿಟ್ಟು ಡಬ್ ಆಗಿಬಿಟ್ಟು ಏನಾಗ್ತಿದೆ, AI ವಾಯ್ಸಲ್ಲಿ ಬರ್ತಿದೆ. ಅದು ಲ್ಯಾಂಗ್ವೇಜಲ್ಲಿ, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಬರ್ತಿದೆ, ಓಕೆನಾ? ನಾನು ಇದನ್ನು ನೋಡಿಬಿಟ್ಟು 2-3 ಸಲ ಏನು ಮಾಡಿದೆ, ಆ ವಿಡಿಯೋನ ಸ್ಕಿಪ್ ಮಾಡಿದೆ, ಓಕೆನಾ? ನಿಮಗೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಬರ್ತಿರ್ಬೋದು ಯೂಟ್ಯೂಬಲ್ಲಿ. ಇದೇ ರೀತಿ ನೀವು ಕೂಡ ಏನು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ, ನಿಮ್ಮ ವಿಡಿಯೋಸ್ ಕೂಡ ಇದೇ ರೀತಿ ಹೋಗ್ತಿರ್ಬೋದು ನಿಮ್ಮ ಆಡಿಯನ್ಸಿಗೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಆಡಿಯನ್ಸಿಗೆ ಈ ವಿಡಿಯೋ ನೋಡೋಕ್ಕೆ ಇಷ್ಟ ಇರಲ್ಲ. ಅಂದರೆ ಇದು ಬಂದ್ಬಿಟ್ಟು ಇಂಗ್ಲೀಷಲ್ಲಿರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ನೋಡೋಕ್ಕೂ ಇಷ್ಟ ಇರಲ್ಲ. ಆಡಿಯನ್ಸ್ ಏನಾಗ್ತಾರೆ, ಬೋರ್ ಆಗ್ತಾರೆ ನಮ್ಮ ವಿಡಿಯೋ ನೋಡೋಕ್ಕೆ. ಬೋರ್ ಆಗಿಬಿಟ್ಟು ಏನು ಮಾಡ್ತಾರೆ, ನಮ್ಮ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಹೋಗ್ತಾರೆ. ಇದರಿಂದ ನಮಗೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ ನಮ್ಮದು ವ್ಯೂಸ್ ಬರಲ್ಲ, ರೀಚ್ ಬಂದ್ಬಿಟ್ಟು ತುಂಬಾನೇ ಕಮ್ಮಿ ಆಗುತ್ತೆ. ಆಡಿಯನ್ಸ್ ನಮ್ಮದು ಫುಲ್ ವಿಡಿಯೋ ಕೂಡ ವಾಚ್ ಮಾಡಲ್ಲ. ಇದರಿಂದ ನಮ್ಮದು ವ್ಯೂಸ್ ಏನಾಗುತ್ತೆ, ಕಮ್ಮಿ ಆಗ್ತಾನೆ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ನೀವೇನು ಮಾಡಬೇಕಂದ್ರೆ ನಿಮ್ಮದೇ ಆದಂತಹ ಸ್ವಲ್ಪ ಸೆಟ್ಟಿಂಗನ್ನು ಮಾಡಬೇಕು. ಆಟೋ ಡಬ್ ಅನ್ನೋದೇನಿದೆ ಅದು ಆನ್ ಆಗಿರುತ್ತೆ, ಅದನ್ನ ನೀವು ಜಸ್ಟ್ ಏನು ಮಾಡಬೇಕು, ಆಫ್ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ನಿಮ್ಮ ವಿಡಿಯೋ ಕೂಡ ಇದೇ ರೀತಿ ಹೋಗುತ್ತೆ. ನೀವು ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ವಿಡಿಯೋ ಕೂಡ ಇದೇ ರೀತಿ ಆಟೋ ಡಬ್ ಆಗಿಬಿಟ್ಟು ಅಂದರೆ AI ವಾಯ್ಸಲ್ಲಿ ಬರ್ಬೋದು, ಓಕೆನಾ? ಇದ್ರ ಸೇಮ್ ಈಗ ನಾನು ಯಾವ ರೀತಿ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಿರ್ಬೇಕಾದ್ರೆ ನನಗೆ ಇಂಗ್ಲೀಷಲ್ಲಿ ಬಂತು, ಅವಾಗ ನಾನು ವಿಡಿಯೋನ ಸ್ಕಿಪ್ ಮಾಡಿದೆ. ಅದೇ ರೀತಿ ನಿಮ್ಮ ಆಡಿಯನ್ಸು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಬೋದು, ಓಕೆನಾ? ಅದಕ್ಕೆ ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ಇದೊಂದು ಸೆಟ್ಟಿಂಗನ್ನು ಆಫ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮದು ಯೂಟ್ಯೂಬ್ ಚಾನಲಲ್ಲಿ ಈ ಸೆಟ್ಟಿಂಗ್ನ ಆಫ್ ಮಾಡಿಟ್ಕೊಳ್ಳಿ. ಇದರಿಂದ ನಿಮ್ಮದು ಏನಾಗುತ್ತೆ, ವಿಡಿಯೋ ಏನಾಗುತ್ತೆ, AI dub ಆಗಿಬಿಟ್ಟು ಇಂಗ್ಲೀಷಲ್ಲಿ ಬರೋದಿಲ್ಲ, ಓಕೆನಾ? ನಿಮ್ಮದೇ ವಾಯ್ಸಲ್ಲಿ ನಿಮ್ಮದೇ ವಿಡಿಯೋದಲ್ಲಿ ಬರುತ್ತೆ, ಓಕೆನಾ? ಈಗ ಆ ರೀತಿ AI dub ಆಗಿ ನಿಮ್ದೇನಾದರೂ ವಿಡಿಯೋ ಬಂತು ಇಂಗ್ಲೀಷಲ್ಲಿ ಅಂದರೆ ನೀವು ಆ ವಿಡಿಯೋನ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ನಾವು ವಾಯ್ಸ್ನ ಚೇಂಜ್ ಮಾಡ್ಕೊಳ್ಬೋದು, ನಮ್ಮದೇ ರಿಯಲ್ ವಾಯ್ಸಿಗೆ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು, ಓಕೆನಾ? ನೀವು ಮತ್ತೆ ಹೆದರ್ಕೊಂಡು ಇಂಗ್ಲೀಷಲ್ಲಿ ಬರ್ತಿದೆ, ನಮ್ಮದು ಆಡಿಯನ್ಸ್ ಯಾರು ವಿಡಿಯೋ ನೋಡಲ್ಲ, ಇಷ್ಟಪಡಲ್ಲ ಅಂದ್ಬಿಟ್ಟು ವಿಡಿಯೋನ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಮತ್ತೆ ಆಡಿಯನ್ಸ್ ಯಾರೆಲ್ಲ ವಿಡಿಯೋ ನೋಡ್ತಿರ್ತೀವಿ, ನೀವು ನಿಮ್ಮದು ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಕೂಡ ನೀವು ಅದನ್ನು ಆಫ್ ಮಾಡ್ಕೊಳ್ಬೋದು. ಅದರಿಂದ ಅವ್ರ ವಿಡಿಯೋ ಕೂಡ ಸೇಮ್ ಅವ್ರದ್ದು ಯಾವ ಲ್ಯಾಂಗ್ವೇಜಲ್ಲಿ ಅವರು ವಿಡಿಯೋ ಮಾಡಿದ್ದಾರೆ ಅದೇ ಲ್ಯಾಂಗ್ವೇಜಿಗೆ ಬರುತ್ತೆ, ಓಕೆನಾ? ಈಗ ಏನು ನಾವು ಅಪ್ಲೋಡ್ ಮಾಡಬೇಕಾದ್ರೆ ನಮ್ಮ ಫೋನಲ್ಲಿ ನಾವು ಕೂಡ ಆಫ್ ಮಾಡ್ಕೊಳ್ಬೋದು, ಮತ್ತು ಆಡಿಯನ್ಸ್ ಯಾರಿದ್ದಾರೆ ಅವ್ರ ವಿಡಿಯೋ ನೋಡ್ತಿರ್ತಾರಲ್ಲ ಅವರು ಕೂಡ ಆಫ್ ಮಾಡ್ಕೊಳ್ಬೋದು, ಓಕೆನಾ? ಅರ್ಥ ಆಯಿತು ಅಂದ್ಕೊಳ್ತೀನಿ. ನಾನು ನಿಮಗೆ ಅರ್ಥ ಆಗಲಿ ಅಂತ ಫುಲ್ ಡೀಟೇಲ್ ಆಗಿ ಹೇಳ್ತಿದ್ದೀನಿ, ಓಕೆನಾ? ಬನ್ನಿ ಈಗ ನಾನು ನಿಮಗೆ ಸೆಟ್ಟಿಂಗಲ್ಲಿ ಆಫ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಯಾರೆಲ್ಲ ಇದನ್ನು ಆಫ್ ಮಾಡಿಲ್ಲ ಇವಾಗಲೇ ಆಫ್ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಈಗ ನಾನು ಫಸ್ಟ್ ಬಂದುಬಿಟ್ಟು ನಾವೇನಾದರೂ ಯೂಟ್ಯೂಬಲ್ಲಿ ವೀಡಿಯೋ ನೋಡಬೇಕಾದ್ರೆ ಈ ರೀತಿ ಬಂದರೆ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಮೊದಲು ಡೀಟೇಲಾಗಿ ಹೇಳ್ಕೊಡ್ತೀನಿ, ಓಕೆನಾ? ನಮ್ಮ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನಾವು ಅವ್ರ ವೀಡಿಯೋದು ಆಟೋ ಡಬ್ ಏನಿರುತ್ತೆ ಅದು ಇಂಗ್ಲೀಷಲ್ಲಿ ಬರ್ತಿದ್ರೆ ನಾವು ಅವ್ರದ್ದು ಒರಿಜಿನಲ್ ವಾಯ್ಸ್ಗೆ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲು ಯೂಟ್ಯೂಬನ್ನು ಆನ್ ಮಾಡ್ಕೊಳ್ಳೋಣ. ಬಂದುಬಿಟ್ಟು ವೀಡಿಯೋ ನೋಡಬೇಕಾದ್ರೆ ಯಾವ ರೀತಿ ಬಂತು ಅಂತ ನಿಮಗೆ ಹೇಳ್ತೀನಿ ನೋಡಿ. ಈಗ ನೋಡಿ, ಈ ರೀತಿ ವೀಡಿಯೋ ಆನ್ ಮಾಡ್ಕೊಂಡಾಗ
So friends, in this video we will learn how you can automatically translate your YouTube videos into any language.
ನೋಡಿದ್ರೆ ಯಾವ ರೀತಿ ಇಂಗ್ಲೀಷಲ್ಲಿ ಬರ್ತಿದೆ ಅಂತ. ಅವ್ರದ್ದು ಬಂದುಬಿಟ್ಟು ಹಿಂದಿ ವಿಡಿಯೋ ಇರೋದು, ಅದು ಬಂದುಬಿಟ್ಟು ಇಂಗ್ಲೀಷಲ್ಲಿ ಬರ್ತಿದೆ ನನಗೆ. ಈಗ ಇದನ್ನು ಆಫ್ ಮಾಡೋದು ಯಾವ ರೀತಿ ಅಂದರೆ, ಇಲ್ಲಿ ಜಸ್ಟ್ ಸೆಟ್ಟಿಂಗ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ನೋಡಿ ಕ್ವಾಲಿಟಿ ಅಂತ ಇದೆ, ಅದಾದಮೇಲೆ ಪ್ಲೇಬ್ಯಾಕ್ ಸ್ಪೀಡ್ ಅಂತ ಇದೆ, ಕ್ಯಾಪ್ಷನ್ಸ್ ಅಂತ ಇದೆ, ಅದಾದಮೇಲೆ ಆಡಿಯೋ ಟ್ರ್ಯಾಕ್ ಅಂತ ಏನಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಆಡಿಯೋ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಂಗ್ಲೀಷ್ ಅಂತ ಇದೆ, ಅದಾದಮೇಲೆ ಹಿಂದಿ ಒರಿಜಿನಲ್ ಅಂತ ಇದೆ. ನಮ್ಮದು ಕನ್ನಡ ವೀಡಿಯೋ ಆಗಿದ್ದರೆ ಇಲ್ಲಿ ಕನ್ನಡ ಒರಿಜಿನಲ್ ಅಂತ ಬರುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡೋದು, ಓಕೆನಾ. ಈಗ ನೋಡಿ ಕ್ಲಿಕ್ ಮಾಡಿದಾಗ
मतलब अपने वीडियो के ऑडियो को जो है उसको कैसे ट्रांसलेट कर सकते हो किसी भी लैंग्वेज में बिना किसी एक्सटर्नल टूल को यूज।
ಓಕೆನಾ ಫ್ರೆಂಡ್ಸ್, ಇದು ಬರೀ ಬಂದುಬಿಟ್ಟು ನಾವು ಬೇರೆಯವ್ರ ವೀಡಿಯೋ ನೋಡ್ತಿದ್ರೆ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಸೆಟ್ಟಿಂಗಲ್ಲಿ ಆಫ್ ಮಾಡ್ಕೊಳ್ಬೋದು, ಒರಿಜಿನಲ್ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಬೋದು ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗಿರೋದು. ನಮ್ಮ ವೀಡಿಯೋ ಬೇರೆಯವರಿಗೆ ಈ ರೀತಿ ಶೋ ಆಗಬಾರ್ದು ಅಂತ. ಈಗ ನಾವೇನು ಆಫ್ ಮಾಡಿ ನೋಡ್ತೀವಿ ಅದೇ ರೀತಿ ನಮ್ಮ ಆಡಿಯನ್ಸು ಆಫ್ ಮಾಡಿ ನೋಡಲ್ಲ, ಏನಕ್ಕಂದರೆ ಅವ್ರಿಗಷ್ಟು ಟೈಮ್ ಇರಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ನಮ್ಮದು ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ನಮ್ಮದು ಯೂಟ್ಯೂಬ್ ಚಾನಲ್ ಏನಿರುತ್ತೆ ಅದರಲ್ಲಿ ಈ ರೀತಿ ಬರಬಾರ್ದಂದರೆ ನಾವೊಂದೆರಡು ಸೆಟ್ಟಿಂಗನ್ನು ಆಫ್ ಮಾಡ್ಕೊಳ್ಬೇಕು. ಫುಲ್ ಡೀಟೇಲಾಗಿ ನಿಮಗೆ ಕ್ರೋಮ್ ಬ್ರೌಸರಲ್ಲಿ ಹೇಳ್ಕೊಡ್ತೀನಿ, ಓಕೆನಾ. ಯಾರೆಲ್ಲ ಈ ಸೆಟ್ಟಿಂಗ್ನ ಆನ್ ಮಾಡಿ ಇಟ್ಕೊಂಡಿದ್ದೀರಾ ಇವಾಗಲೇ ಆಫ್ ಮಾಡ್ಕೊಳ್ಳಿ, ಓಕೆನಾ. ಈಗ ಸಿಂಪಲಾಗಿ ಬಂದುಬಿಟ್ಟು ನೀವು ಕ್ರೋಮ್ ಬ್ರೌಸರ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು youtubestudio.youtube.com ಅಂತ ಏನು ಮಾಡಿ ಡೆಸ್ಕ್ಟಾಪಲ್ಲಿ ಆನ್ ಮಾಡಿ. ಈಗ ನೋಡಿ ನನ್ನ ಚಾನಲ್ ಡ್ಯಾಶ್ಬೋರ್ಡ್ ಏನಿದೆ ಅದು ಆನ್ ಆಗಿದೆ. ಚಾನಲ್ ಡ್ಯಾಶ್ಬೋರ್ಡ್ ಈಗ ಬಂದಿದೆ ಈ ರೀತಿ. ಈಗ ಕೆಳಗಡೆ ಸೆಟ್ಟಿಂಗ್ ಅಂತ ಏನಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಜನರಲ್ ಇರುತ್ತೆ, ಅದಾದಮೇಲೆ ಚಾನಲ್ ಆದಮೇಲೆ ಅಪ್ಲೋಡ್ ಡಿಫಾಲ್ಟ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಡಿಫಾಲ್ಟಲ್ಲಿ ಬಂದುಬಿಟ್ಟು ಬೇಸಿಕ್ ಇನ್ಫಾರ್ಮ್ ಬೇಡ, ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಬಂದುಬಿಟ್ಟು ಮೊದಲು ನಾವೀಗ ಇಲ್ಲೇನು ಯೂಟ್ಯೂಬ್ ಲೈಸೆನ್ಸು ಕ್ಯಾಟಗಿರಿ ಎಲ್ಲ ಏನು ಕೊಡ್ತೀವಿ ಅದ್ರ ಕೆಳಗಡೆ ನೋಡಿ ಲ್ಯಾಂಗ್ವೇಜ್ ಆ್ಯಂಡ್ ಕ್ಯಾಪ್ಷನ್ಸ್ ಸರ್ಟಿಫಿಕೇಷನ್ ಅಂತ ಏನಿದೆ ಅದನ್ನು ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಹಿಂಗೆ ಒಂದು ಮಾರ್ಕ್ ಕಾಣಿಸ್ತಿದ್ವಿ, ಜಸ್ಟ್ ಆ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಏನಿದೆ ಅದು ಕೂಡ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡಿರಬೇಕು ನಾವು, ಓಕೆನಾ. ಅದಾದಮೇಲೆ ಬಂದುಬಿಟ್ಟು ನೋಡಿ ಇಲ್ಲಿ ಆಟೋಮೆಟಿಕ್ ಚಾಪ್ಟರ್ಸ್ ಅಂತ ಏನಿದೆ ಇದರಲ್ಲಿ ಮ್ಯಾನ್ಯುವಲ್ ಅಂತ ಬರುತ್ತೆ, ಮ್ಯಾನ್ಯುವಲ್ ಆಟೋಮೆಟಿಕ್ ಚಾಪ್ಟರ್ ಅಂತ ಅದು ನಿಮಗೆ ಶೋ ಆಗುತ್ತೆ, ಓಕೆನಾ. ಅದು ಶೋ ಆದಾಗ ನೀವು ಅದನ್ನು ಆಫ್ ಮಾಡ್ಕೊಳ್ಳಿ, ಓಕೆನಾ. ನಾನು ಮೊದಲೇ ಆಫ್ ಮಾಡ್ಕೊಂಡಿದ್ದೆ, ಅದಕ್ಕಾಗಿ ಇಲ್ಲಿ allow automatic chapters and key ಅಂತ ಶೋ ಆಗ್ತಿದೆ ನನಗೆ. ಈಗ ಜಸ್ಟ್ ಇದನ್ನು ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡ್ಕೊಂಡು ಏನು ಮಾಡಬೇಕು, ಜಸ್ಟ್ ಇಲ್ಲಿ ಸೇವ್ ಏನು ಕಾಣಿಸ್ತಿದೆ ಇದ್ರ ಮೇಲೆ ಸೇವ್ ಮಾಡ್ಕೊಳ್ಳೋದು ಅಷ್ಟೇ, ಓಕೆನಾ ಫ್ರೆಂಡ್ಸ್. ಈ ರೀತಿ ನಾವು ಆನ್ ಆಗಿದ್ದರೆ ಆಫ್ ಮಾಡ್ಕೊಳ್ಬೋದು ಈಸಿಯಾಗಿ, ಓಕೆನಾ. ನಮ್ಮದು ವೀಡಿಯೋ ಏನಾದರೂ ನೋಡಬೇಕಾದ್ರೆ ನಾವು ಯಾರ್ದಾದ್ರೂ ಆವಾಗ ಕೂಡ ನಮಗೆ ಈ ಪ್ರಾಬ್ಲಮ್ ಬಂದರೂ ಕೂಡ ನಾವು ಯೂಟ್ಯೂಬ್ ಸಡನ್ನಾಗಿ ಅವಾಗಿಂದ ಅವಾಗಲೇ ನಾವು ಆಫ್ ಮಾಡ್ಕೊಳ್ಬೋದು. ಮತ್ತು ನಾವು ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಈ ಪ್ರಾಬ್ಲಮ್ ಬರಬಾರ್ದಂದರೆ ಈ ರೀತಿ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ನಾವೇನು ಮಾಡ್ಬೋದು, ಆಫ್ ಮಾಡ್ಕೊಳ್ಬೋದು, ಓಕೆನಾ.
ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ ಚೂರಾದರೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ರೀತಿ ವೀಡಿಯೋ ಬೇಕು, ನಿಮಗೇನಾದರೂ ಯೂಟ್ಯೂಬಲ್ಲಿ ಪ್ರಾಬ್ಲಮ್ಸ್ ಇದ್ದರೆ, ಏನಾದರೂ ಸೆಟ್ಟಿಂಗ್ಸ್ ಗೊತ್ತಾಗಬೇಕು ಅಂತ ಇದ್ದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ನಿಮಗೆ ಇದೇ ರೀತಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ವೀಡಿಯೋನ ಮಾಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ. Thank you for watching.